ಕನ್ನಡ ಸೇನೆ ನಗರ ಆಟೋ ಘಟಕದ ವತಿಯಿಂದ ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತ ಪುನೀತ್ ಪುತ್ಥಳಿ ಬಳಿ ಮಕ್ಕಳಿಗೆ ಸಿಹಿ ಹಂಚುವುದರ ಮೂಲಕ ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಯಿತು. ಕನ್ನಡ ಸೇನೆ ನಗರ ಆಟೋ ಘಟಕದ ಅಧ್ಯಕ್ಷರಾದ ಜಯಪ್ರಕಾಶ್ ಅವರು ಮಾತನಾಡಿ, ಸ್ವತಂತ್ರ ಭಾರತದ ಮೊದಲ ಪ್ರಧಾನಿಯಾಗಿದ್ದ ಪಂಡಿತ್ ಜವಾಹರಲಾಲ್ ನೆಹರು ಅವರಿಗೆ ಮಕ್ಕಳೆಂದರೆ ಪಂಚಪ್ರಾಣ. ಮಕ್ಕಳು ಸಹ ಅವರನ್ನ ಪ್ರೀತಿಯಿಂದ ನೆಹರು ಚಾಚಾ ಎಂದೇ ಕರೆಯುತ್ತಿದ್ದರು. ಮಕ್ಕಳ ಬಗ್ಗೆ ತುಂಬಾ ಒಲವನ್ನ ಹೊಂದಿದ್ದ ಅವರು ಮಕ್ಕಳಿಗೆ ಸರಿಯಾದ ಮಾರ್ಗದರ್ಶನ, ಶಿಕ್ಷಣ ಮತ್ತು ಪ್ರೀತಿ ನೀಡಿದರೆ ಅವರ ಮತ್ತು ದೇಶದ ಭವಿಷ್ಯವು ಉತ್ತಮವಾಗಿರುತ್ತದೆ ಎಂದು ನಂಬಿದ್ದರು ಎಂದರು.
ಮಕ್ಕಳ ದಿನಾಚರಣೆ, ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಹುಟ್ಟಿದ ದಿನ, ಜನ್ಮ ದಿನಾಚರಣೆಯ ದಿನ ಮಕ್ಕಳ ದಿನಾಚರಣೆಯನ್ನು ಆಚರಿಸ್ತಿದ್ದೇವೆ.
ತಡಿಯ ಒಂದು ನಿಮಿಷ ತಡಿಯ, ಕೂಗಾಡ್ಬೇಡ.
ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಇವತ್ತು ಈ ಇಂದಿನ ಮಕ್ಕಳು ಏನು ಶಾಂತಿ, ನೆಮ್ಮದಿ, ಜಾತಿ ಭೇದವಿಲ್ಲದೆ ಎಲ್ಲರೂ ಬೆಳೆದು ದೊಡ್ಡರಾಗಿ ಎಸ್ ಪಿ, ಡಿ ಸಿ, ಕಮಿಷನ್ಗಳಾಗಿ, ಪ್ರಧಾನಿಗಳಾಗಿ, ಮುಖ್ಯಮಂತ್ರಿಗಳಾಗಿ ಎಲ್ಲರನ್ನೂ ಆ ಭುವನೇಶ್ವರಿ ತಾಯಿ ಬೆಳೆಸ್ಲಿ ಮಕ್ಕಳನ್ನೆಲ್ಲ, ಆ ಆರೋಗ್ಯ ಕೊಟ್ಟು ಅವರಿಗೆಲ್ಲ ವಿದ್ಯಾಬುದ್ಧಿ ಕೊಟ್ಟು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ನಾವು ಈ ಪುನೀತ್ ರಾಜ್ಕುಮಾರ್ ಅವರ ಪ್ರತಿಮೆ ಮುಂದೆ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೇವೆ ಕನ್ನಡ ಸೇನೆಯಿಂದ. ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಪಿ ಸಿ ರಾಜೇಗೌಡರವರು ಬರಬೇಕಿತ್ತು, ಏನೋ ಕಾಲಾಂತರದಿಂದ ಬರೋಕ್ಕಾಗಲಿಲ್ಲ ಅವರು. ಹಾಗಾಗಿ ಆ ಅವರ ನೇತೃತ್ವದಲ್ಲಿ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೇವೆ. ಹಾಗೂ ಈ ಮಕ್ಕಳ ನಮ್ಮ ಓಂಕಾರೇಗೌಡರು, ಡಾಕ್ಟರ್ ರಾಜ್ಕುಮಾರ್ ಸಂಘದ ಅಧ್ಯಕ್ಷರು ಅವರು ಬಂದಿದ್ದಾರೆ, ನಮ್ಮ ಅನ್ವರ್ ಅವರು ಬಂದಿದ್ದಾರೆ, ನಮ್ಮ ಮತ್ತೆ ನವೀನ್ ಕುಮಾರ್ ಅವರು ಬಂದಿದ್ದಾರೆ, ಹರೀಶ್ ಅವರು ಬಂದಿದ್ದಾರೆ, ಹಾಗೆ ಅನ್ವರ್ ಅವರು ಬಂದಿದ್ದಾರೆ. ಎಲ್ಲರೂ ಸೇರಿ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೇವೆ. ತಾಯಿ ಭುವನೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಿ ಆಯಸ್ಸು, ಆರೋಗ್ಯ, ವಿದ್ಯಾಬುದ್ಧಿ ಕೊಟ್ಟು ಮಕ್ಕಳಿಗೆ ಇನ್ನೂ ಹೆಚ್ಚು ಇದನ್ನು ಕೊಟ್ಟು ನಮ್ಮ ನಮ್ಮ ದೇಶದ ದೇಶದ ಮಕ್ಕಳು ನಮ್ಮ ದೇಶದ ಮಕ್ಕಳು ಇವರು ಮುಂದಿನ ನಿರುದ್ಯೋಗಿ ಸಮಸ್ಯೆಯನ್ನು ಆಲಿಸ್ಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಕನ್ನಡಕ್ಕೆ ನೆಲ, ಜಲ, ಭಾಷೆಯ ಬಗ್ಗೆ ಹೋರಾಡಿ ಕನ್ನಡಕ್ಕೋಸ್ಕರ ಎಲ್ಲರೂ ಎಲ್ಲ ಮಕ್ಕಳು ತಿಳಿದುಕೊಂಡು ಎಲ್ಲರೂ ಭುವನೇಶ್ವರಿ ತಾಯಿಗೆ ನಮಿಸುತ್ತಾ ಎಲ್ಲರೂ ಹೋರಾಡ್ಲಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಘಟಕದ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಅವರು ತುಂಬ ವಿಭಿನ್ನ ಶೈಲಿಯಲ್ಲಿ ಮೊದಲನೇ ಬಾರಿ ಪುನೀತ್ ರಾಜ್ಕುಮಾರ್ ಸ್ಟ್ಯಾಚ್ಯೂ ಎದುರುಗಡೆ ಈಗಾಗಲೇ ಮೊದಲನೇ ಒಂದು ಒಳ್ಳೆ ಫಂಕ್ಷನ್ ಅನ್ನು, ಕಾರ್ಯಕ್ರಮವನ್ನು ಮಕ್ಕಳು ದೇವರ ಸಮಾನವಾಗಿ ಮಾಡಿ ನೀಡುತ್ತಿರುವುದರಿಂದ ಮಕ್ಕಳ ದಿನಾಚರಣೆಯನ್ನು ಅದ್ಭುತವಾಗಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಶುಭವನ್ನು ಕೋರುತ್ತೇವೆ.
ಮಕ್ಕಳ ದಿನಾಚರಣೆಯ ಅಂಗವಾಗಿ ಈ ಮಕ್ಕಳ ದಿನಾಚರಣೆಯ ಪ್ರಥಮವಾಗಿ ಈ ಮ- ಮಕ್ಕಳ ಪುಟಾಣಿಗಳಿಗೆ ಒಂದು ಶುಭಾಶಯಗಳನ್ನ ಕೋರ್ತಾ, ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮೋತ್ಸವದ ಪ್ರಯುಕ್ತ ಈ ಮಕ್ಕಳ ದಿನಾಚರಣೆ ಆಚರಿಸ್ತೀವಿ. ನೆ- ನೆಹರು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಮಕ್ಕಳ ಕಂಡ್ರೆ ಅವ್ರಿಗೆ ಭಾರಿ ಪ್ರೀತಿ. ಆ ಮಕ್ಕಳು ಕಂಡ ಕಡೆ ಎಲ್ಲ ಒಂದು ಗುಲಾಬಿ ಹೂಗಳನ್ನ ಪ್ರದರ್ಶನ ಮಾಡ್ತಾ ಮಕ್ಕಳಿಗೆ ಒಂದು ಪ್ರೀತಿಗೆ ಹಂಚ್ಕೊಂತಾ ಇದ್ರು. ಅಂತ ಒಂದು ಸಮಯದಲ್ಲಿ ನಮ್ಮ ಈ ಆಜಾದ್ ಪಾರ್ಕ್ನಲ್ಲಿರುವ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಪ್ರತಿಮೆಯ ಆ, ಆವರಣದಲ್ಲಿ ಪ್ರಥಮ ಬಾರಿಗೆ ನಮ್ಮ ಕನ್ನಡ ಸೇನೆಯ ಪದಾಧಿಕಾರಿಗಳು ಜಯಪ್ರಕಾಶ್ ಅವರು, ಓಂಕಾರಗೌಡರು, ಸ್ನೇಹಿತರೆಲ್ಲ ಸೇರಿ, ನವೀನ್ ಅವರು ಸೇರಿ ಈ ಒಂದು ಈ ನಮ್ಮ ಒಂದು ಆವರಣದ ಮುಂದೆ ಈ ಮಕ್ಕಳ ದಿನಾಚರಣೆಯನ್ನು ಆಚರಿಸ್ತೀವಿ.
ಕಾರ್ಯಕ್ರಮದಲ್ಲಿ ನವೀನ್, ಓಂಕಾರಗೌಡ, ಅನ್ವರ್, ಹರೀಶ್ ಉಪಸ್ಥಿತರಿದ್ದರು.